ए बी ए बी काढा ओय।
না না।
ए हात देख लिया मामा।
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಂತ. ಇವತ್ತು ನಾವು ಮೂಡಿಗೆರೆ ಬಂದಿದ್ದೀವಿ ಟಿಂಬರ್ ಕಾಟಿಂಗ್ಗೆ. ಒಂದು ವಾರದ ಕೆಲಸ. ಕಾಟಿಂಗ್ ಮಾಡೋದು ಮೇನ್ ತೋಟದಿಂದ ಮೇನ್ ರೋಡಿಗೆ ಹಾಕ್ಕೊಡೋದು. ಅಲ್ಲಿಂದ ಬಂದು ಲಾರಿ ತುಂಬ್ಕೊಂಡು ಹೋಗ್ತಾ ಇರುತ್ತೆ. ಅದು ಎಲ್ಲಿಗೆ ತುಂಬ್ತಾರೆ ಗೊತ್ತಿಲ್ಲ. ಪೂರ್ತಿ ವೀಡಿಯೋ ನೋಡಿ ನೋಡ್ತಾ ಇರಿ. ನನ್ನ ಫ್ರೆಂಡು ಬೇರೆ ಬಂದಿದ್ದಾನೆ ಇವತ್ತು, ಹೇಳಿದ್ದಾನೆ ನಾನು ಬರ್ತೀನಿ ನಮ್ಮ ನಿಮ್ಮ ಜೊತೆ ಅಂತ. ಅದಕ್ಕೆ ಕರ್ಕೊಂಬಂದಿದ್ದೀನಿ ನನ್ನ ಫ್ರೆಂಡಿಗೂ ನಾನು. ನೋಡಿ ಪೂರ್ತಿ ವೀಡಿಯೋ ನೋಡಿ, ನಿಮಗೆ ಎಲ್ಲ ಗೊತ್ತಾಗುತ್ತೆ, ಓಕೆನಾ? ನೋಡಿ ನಮ್ಮ ನಮ್ಮ ಲೋಡರ್ಸ್ ಹೆಂಗೆ ಲೋಡ್ ಮಾಡ್ತಾರೆ ಟಿಂಬರ್ ಪೀಸ್ ಅಂತ. ನಮ್ಮೂರವರು ಇದ್ದಾರೆ, ಅಸ್ಸಾಮೂರು ಇದ್ದಾರೆ. ನಮ್ಮ ಕೈಲಾಗಲ್ಲ ಇದೆಲ್ಲ ಲೋಡ್ ಮಾಡೋಕ್ಕೆ. ಅವ್ರಿಗಂದರೆ ಅಭ್ಯಾಸ ಇರುತ್ತೆ, ಐಡಿಯಾ ಇರುತ್ತೆ, ಟ್ರಿಕ್ ಗೊತ್ತು ಹೆಂಗೆ ಹೆಂಗೆ ಎತ್ತಬೇಕು, ಹೆಂಗೆ ಲೋಡ್ ಮಾಡಬೇಕಂತ. ನಮ್ಮ ಕೈಲಂತೂ ಆಗೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಅವ್ರು ಹೆಂಗೆ ಮಾಡ್ತಾರೆ ಅವರೇ ದೇವರಿಗೆ ಗೊತ್ತು, ಆಯಿತಾ? ಮತ್ತು ಈ ಮರ ಬಂದು ಮೈಸೊಪ್ಪು ಅಂತ. ಮೈಸೊಪ್ಪು ಅಂದರೆ ಸೇಮ್ ಮಾವಿನಕಾಯಿ ಮರ ಆ ಥರ. ನಾಲ್ಕೂವರೆ ಅಡಿ ಪೀಸು, ಒಂದು ಕಮ್ಮಿ ಅಂದರೆ ಒಂದು ಒಂದು ಮರದ ಪೀಸು ಒಂದು ನೂರೈವತ್ತು ಕೆ ಜಿ ಬರ್ಬೋದು. ನನಗೆ ಅಂದಾಜು ಹೇಳಿದ್ದು, ನನಗಂತೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಎಷ್ಟಿರ್ಬೋದು ಅಂತ ಒಂದು ಅಂದಾಜು, ಆಯಿತಾ? ಪೂರ್ತಿ ವೀಡಿಯೋ ನೋಡಿ, ಕೊನೆ ತನಕನೂ ಮಿಸ್ ಮಾಡಬೇಡಿ. ಇಲ್ಲಿಂದ ಲೋಡ್ ಮಾಡಿ ಇನ್ನೂ ಕೆಳಗಿದೆ ನೋಡಿ, ಇಲ್ಲಿ ಇಲ್ಲೊಂದು ಸ್ವಲ್ಪ ಇದೆ, ಅಲ್ಲಲ್ಲಲ್ಲಲ್ಲೆಲ್ಲ ಇದೆ ಮೈಸೊಪ್ಪು ಅಂದರೆ ನೋಡಿ. ಇಲ್ಲ ಮರ ಕಟ್ ಮಾಡಿದಾರಲ್ಲ, ಇದೇ ಮೈಸೊಪ್ಪು ಅಂದರೆ. ಇಲ್ಲಿ ಸ್ವಲ್ಪ ಹಿಂದೆ ಟ್ಯಾಕ್ಟ್ರ್ ಬಿಡಬೇಕು ಇವಾಗ. ಇಲ್ಲಿಂದ ಲೋಡ್ ಆದ ತಕ್ಷಣವೇ ಹಿಂದೆ ಬಿಡಬೇಕು. ನೋಡಿ ಪೂರ್ತಿ ವಿಡಿಯೋ ನೋಡಿ. ಒಬ್ಬರು ಕಾಕಿ ಡ್ರೆಸ್ ಹಾಕೊಂಡಿದ್ದಾರೆ ನೋಡಿ, ಅವರೇ ನಮ್ಮ ತಂದೆ. ನಮ್ಮ ಹತ್ರ ಎರಡು ಗಾಡಿ ಇದೆ, ಎರಡು ಗಾಡಿನೂ ಅವರೇ ಮೇಂಟೈನ್ ಮಾಡೋದು. ನಮಗೊಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬಂದಿತ್ತು, ಅಣ್ಣ ನೀವು ಡ್ರೈವರಿಗೆ ಎಷ್ಟು ಸ್ಯಾಲ್ರಿ ಕೊಡ್ತೀರಾ ಸಂಬಳ ಅಂತ. ಇವಾಗ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನಾವು ಡ್ರೈವರಿಗೆ ಇಡಲ್ಲ ಗುರು, ನಮ್ಮ ತಂದೆನೇ ಮೇಂಟೈನ್ ಮಾಡೋದು ಎರಡು ಗಾಡಿನೂ. ಇನ್ನೊಂದು Mahindra five nine five D turbo compressor, ಅದು ಮನೇಲಿ ನಿಂತಿದೆ, ಅದಕ್ಕೆ ಇನ್ನು ಕೆಲಸ ಇಲ್ಲ, ಕೆಲಸ ಇನ್ನೊಂದು ಸ್ವಲ್ಪ ಲೇಟ್, ಅದಕ್ಕೋಸ್ಕರ ಈ ಗಾಡಿ ಓಡಿಸ್ತಾರೆ. ಆರು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನಮ್ಮ ಟ್ಯಾಕ್ಟ್ರಿ ಅಲ್ಲಾಡಿಲ್ಲ, ರೋಲು ಹೊಡೆದಿಲ್ಲ, ಎಲ್ಲೂ ಹೊಡೆದಿಲ್ಲ. ಬಂಡೆ ಕಲ್ಲು ಮೇಲೆ ಹತ್ಕೊ ಹತ್ಕೊಂಡು ಹೋಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಕೆಳಗಿರೋದು ಬಂಡೆ ಕಲ್ಲು, ಅದ್ರ ಮೇಲೆ ಮಣ್ಣು ಹಾಕಿ ಅವರು ತೋಟದವರು ರೋಡ್ ಮಾಡಿರೋದು ಇದು. ಮಳೆ ಬೇರೆ ಬಂತಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಮಣ್ಣೆಲ್ಲ ಚಂಡಿಯಾಗಿದೆಯಲ್ಲ, ರೋಲ್ ಹೊಡಿತಾ ಇದೆ. ಆ ರೈಟ್ ಸೈಡ್ ಒಂದು ಕಲ್ಲಿದೆ ಟೈರ್ ಹತ್ರ, ದೊಡ್ಡ ಟೈರ್ ಹತ್ರ ನೋಡಿ, ಅಲ್ಲೊಂದು ಕಲ್ಲಿದೆ, ಆ ಕಡೆ ಒಂದು ಲೆಫ್ಟ್ ಸೈಡೂ ಒಂದು ಕಲ್ಲಿದೆ. ನಿಮಗೆ ಪೂರ್ತಿ ವಿಡಿಯೋ ನೋಡಿ, ನಿಮ್ಮ ನಿಮಗೆ ಗೊತ್ತಾಗುತ್ತೆ. ನಮ್ಮ ತಂದೆಯವ್ರು ರಿವರ್ಸ್ ಹೊಡಿತಿದ್ರೆ ಗಾಡಿ, ಯಾಕಂದರೆ ಸ್ವಲ್ಪ ಕೆಳಗಿಂದ ಮೋಷನ್ ತೊಗೊಂಡು ಹತ್ಸೋಣ ಅಂತ ಟ್ರೈ ಮಾಡ್ತಿದ್ದೀವಿ. ಯಾಕಂದರೆ ನಾವಂತೂ ಬಿಡಲ್ಲ, ಯಾಕಂದರೆ ನಾಲ್ಕು ಗಾಡಿ ಬಂದು ಹೋಗಿದ್ದಾವೆ ಇಲ್ಲಿ, ಆಗಲ್ಲ ಅಂತ ಹೇಳಿದ್ದಾರೆ. ಜ ಸೋನಾಲಿಕಾನು ಬಂದಿದೆ, ಜಾನ್ ಡಿಯರ್ ಬಂದಿದೆ, ಸ್ವರಾಜು ಬಂದಿದೆ, ಮತ್ತು ಫರ್ಗ್ಯೂಸನ್ ಅದು ಬಂದೋಗಿದೆ. ಅವರೆಲ್ಲ ಅಂದಿದ್ದಾರೆ ನಮಗಾಗಲ್ಲ, ಇಲ್ಲ ಹತ್ತಲ್ಲ ಗಾಡಿ ಅಂತ ಹೇಳೋಗಿದ್ದಾರೆ. ಆದರೆ ನಾವು ಬಿಟ್ಟಿಲ್ಲ, ನಾವು ಹತ್ತಿಸ್ತೀವಿ. ನೋಡಿ, ಸ್ವಲ್ಪ ರೋಡ್ ಚಂಡಿಯಾಗಿದೆ ಅಂತ ಒಂದು ಸ್ವಲ್ಪ ರೋಲ್ ಹೊಡಿತಾ ಇದೆ ಟೈರು, ಇಲ್ಲ ಅಂತ ಇಲ್ಲ. ಯಾಕಂದರೆ ಒಂದು ಹೇಳೋಕೆ ಇಷ್ಟಪಡ್ತೀನಿ, ಲಾಸ್ಟು ಲಾಸ್ಟ್ ವೀಡಿಯೋದಲ್ಲಿ ಒಂದು ಕಮೆಂಟ್ಸ್ ಓದಿದ್ದೆ ಅಣ್ಣ, ಒಬ್ಬರು ಕಮೆಂಟ್ಸ್ ಮಾಡಿದರು ಏನಂತ ಅಂದರೆ, ಅಣ್ಣ ಡ್ರೈವರ್ ಚೇಂಜ್ ಮಾಡಿ, ಡ್ರೈವರ್ ಸರಿಯಿಲ್ಲ ಅಂತ. ಆ್ಯಕ್ಚುಲಿ ಇದು ನಮ್ಮ ಸ್ವಂತ ಗಾಡಿ, ನಮ್ಮ ತಂದೆನೇ ಓಡಿಸೋದು. ಎರಡು ಗಾಡಿ ಇದೆ, ನಾವು ಎರಡು ಗಾಡಿನೂ ನಮ್ಮ ತಂದೆನೇ ಓಡಿಸೋದು, ಡ್ರೈವರ್ ಯಾರೂ ಇಲ್ಲ ನಮ್ಮ ಗಾಡಿಗೆ, ನಮ್ಮ ತಂದೆನೇ ಮೇಂಟೈನ್ ಮಾಡೋದು. ಸ್ವಂತ ಗಾಡಿ ಇಟ್ಟವನು ಯಾವತ್ತೂ ರಿಸ್ಕ್ ತೊಗೊಳಲ್ಲ. ನಾವಂತ ಅಲ್ಲ, ಎಲ್ಲರೂ ಎಷ್ಟು ಜನ ಸ್ವಂತ ಗಾಡಿ ಇಟ್ಟಿದ್ದಾರೆ ಅವ್ರು ಯಾವತ್ತೂ ರಿಸ್ಕ್ ತೊಗೊಳಲ್ಲ. ಯಾರಿಗೂ ಇಷ್ಟ ಇಲ್ಲ ಗುರು ನಮ್ಮ ಗಾಡಿ ಹಾಳಾಗಲಿ ಅಂತ ಅಲ್ವಾ? ನಾನು ತಪ್ಪು ಹೇಳ್ತಾ ಇದ್ದರೆ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿ ಹೇಳಿ, ನಾನು ಹೇಳಿರೋ ತಪ್ಪಿದೆಯೋ ಇಲ್ವೋ ಅಂತ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ. ನನ್ನ ತಮ್ಮನೂ ಕೂರ್ತಿದ್ದಾನೆ ಟ್ಯಾಕ್ಟ್ರಲ್ಲಿ, ಒಂದು ಸ್ವಲ್ಪ ವೆಯ್ಟ್ ಬಿದ್ರೂ ಹೋಗಲಿ ಅಂತ. ನಿಮ್ಗೆ ಇನ್ನೊಂದು ವಿಡಿಯೋ ಇನ್ನೂ ಇನ್ನೂ ಒಬ್ಬರು ಕಮೆಂಟ್ಸ್ ಮಾಡಿದ್ದಾರೆ ಗುರು, ಅವರು ಕಮೆಂಟ್ಸು ಮೆನ್ಷನ್ ಮಾಡ್ತೀನಿ ಇಲ್ಲಿ ಅವ್ರದ್ದು, ಬಟ್ ಅವರು ಎಕ್ಸ್ಪೀರಿಯನ್ಸ್ ಡ್ರೈವರ್ ಅನಿಸುತ್ತೆ, ಮೆನ್ಷನ್ ಮಾಡ್ತೀನಿ. ಕೊನೆ ತನಕ ವೀಡಿಯೋ ನೋಡಿ, ಅವರೊಂದು ಕಮೆಂಟ್ಸ್ ಮಾಡಿದ್ದಾರಲ್ವ, ಅದನ್ನು ಮೆನ್ಷನ್ ಮಾಡ್ತೀನಿ ಇಲ್ಲಿ. ಒಳ್ಳೆ ಸಲಹೆ ಕೊಟ್ಟಿದ್ದಾರೆ ಗುರು ಅವರು. ನಮಗೆ ಸಣ್ಣವರು ದೊಡ್ಡವರು ಅಂತ ಏನಿಲ್ಲ, ಯಾರು ಸಲಹೆ ಕೊಟ್ರು ಅದು ಇವರು ಖಂಡಿತವಾಗಿ ನಾವು ಟ್ರೈ ಮಾಡ್ತೀವಿ. ನೋಡಿ, ನನ್ನ ತಮ್ಮ ಟ ಮುಂದ್ಗಡೆ ಬಂಪರ್ ಮೇಲೆ ಕೂತ್ರೂ ವೇಟ್ ಹಾಕಿದ್ರು ರೋಲ್ ಹೊಡಿತದೆ. ಯಾಕಂದರೆ ಕೆಳಗೆ ಒಂದು ಸ್ವಲ್ಪ ದೊಡ್ಡ ಕಲ್ಲಿದೆ ಅದು. ನಾಳೆ ಇವತ್ತು ನಮ್ಮ ಫಸ್ಟ್ ಟ್ರಿಪ್ ಅಲ್ವಾ, ಫಸ್ಟ್ ದಿವಸ ಬಂದಿರೋದು ಕೆಲ್ಸಕ್ಕಿದ್ದು ಕಾಟಿಂಗ್ ಮಾಡೋಕ್ಕೆ. ನಾಳೆ ಅವರು ತೋಟದವ್ರು ಅಂದಿದ್ದಾರೆ, ನಾಳೆ ಜೆ ಸಿ ಬಿ ಬಂದು ಆ ಕಲ್ಲು ತೆಗಿಸ್ತೀನಿ ಅಂತ, ಅವ್ರು ತೆಗಿಸ್ಕೊಡ್ತಾರೆ. ನಾಳೆನೂ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ನೋಡಿ ಕೆಳಗೆ ಈಗ ನಾವು ಹತ್ತಿಸ್ತೀವಿ ಇವಾಗ ನೋಡಿ. ಇಲ್ಲಿ ಈ ಅದು ಗುಂಡಿ ಹೇಳಿದ್ನಲ್ಲ, ಇದೆ ನೋಡಿ ಈ ಗುಂಡಿ, ಮತ್ತು ಮಣ್ಣೆಲ್ಲ ಚಂಡಿಯಾಗಿರೋದು ನೋಡಿ. ಹೆಂಗೆ ಹತ್ತದ ಗುರು, ಮತ್ತೆ ಹೇಳ್ತೀರಾ ಡ್ರೈವರ್ ಚೇಂಜ್ ಮಾಡಿ ಅಂತ. ಆ್ಯಕ್ಚುಲಿ ಎಲ್ಲ ಡ್ರೈವರು ಪರ್ಫೆಕ್ಟು, ಓಕೆ. ಎಲ್ಲ ಡ್ರೈವರ್ಗೂ ರೆಸ್ಪೆಕ್ಟ್ ಮಾಡಬೇಕು, ಯಾಕಂದರೆ ಅವ್ರ ಪಾಪ ಅವ್ರ ಟ್ರೈ ಅವ್ರದ್ದು ಪ್ರಯತ್ನ ಅವ್ರು ಮಾಡ್ತಾರೆ, ಹತ್ತಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ ಅಲ್ವಾ? ಇದು ನೋಡಿ, ನಾವು ಕಸ ಎಲ್ಲ ಏನೇನಿದೆ ಎಲ್ಲ ತುಂಬಿದ್ದೀವಿ.
ಹ್ಞೂ ನಮ್ಮ ನನ್ನ ಫ್ರೆಂಡು ಈಗ ಹೋಗಿ ಒಂದು ಕಸ ಗಿಸ ಎಲ್ಲ ಮತ್ತೆ ರೋಲ್ ಹೊಡಿಬಾರ್ದಂತ ಹಾಕ್ತಾವನೆ ನನ್ನ ಫ್ರೆಂಡು ನೋಡಿ. ನಮ್ಮ ಗಾಡಿ ಸೌಂಡ್ ಕೇಳಿ ಬರೀ, ಒಂದು ಸ್ವಲ್ಪ ಏನೋ ಊಫರ್ ಥರ ಆ ಸೌಂಡ್ ಕೇಳೋಕ್ಕೆ ಒಂದು ಮಜಾ ಬರುತ್ತೆ ಗುರು. ನೋಡಿ ನೀವೇ ಕೇಳಿ ನೋಡಿ. ಇವಾಗ ಇಲ್ಲಿಂದ ಹತ್ಕೊಂಡು ಹೆಂಗೆ ಹೋಗುತ್ತೆ ನೋಡಿ, ನೀವೇ ನೋಡಿ. ಸ್ವಲ್ಪ ರೋಲ್ ಹೊಡಿಯುತ್ತೆ, ಅದು ಹತ್ಕೊಂಡು ಹೋಗುತ್ತೆ. ನಾಲ್ಕು ಟನ್ ಇದೆ ಟಿಂಬರು ನೋಡಿ. ಇಲ್ಲೇ ಮೇನು ನಮಗೆ ತೊಂದರೆ ಕೊಟ್ಟಿದ್ದು ನೋಡಿ, ಹೆಂಗೆ ರೋಲ್ ಹೊಡಿತಿದೆ ನೋಡಿ. ನಮ್ಮ ಟೈರ್ ಬೇರೆ ಬುಲ್ಡಾಗ್ ಹಾಕಿರೋದು, ಇನ್ನು ಲಾರಿ ಟೈರ್ ಏನು ಹಾಕಿಲ್ಲ. ಲಾರಿ ಟೈರ್ ಹಾಕ್ತಿದ್ರೆ ಇನ್ನೂ ಗೋಳು ಆಗ್ತಿತ್ತು ನಮ್ಗೆ. ನೋಡಿ ಹತ್ಕೊಂಡು ಹೋಯ್ತು ನಮ್ಮ ಟ್ರ್ಯಾಕ್ಟ್ರು. ಇದೇ ನೋಡಿ, ಇಲ್ಲೇ ರೋಲ್ ಹೊಡಿತಿರೋದು ನಮ್ಮ ಟ್ರ್ಯಾಕ್ಟ್ರು. ಯಾಕಂದರೆ ಕಲ್ಲಿದೆಯಲ್ಲ, ಸ್ವಲ್ಪ ಕಲ್ಲಲ್ಲಿ ಸ್ವಲ್ಪ ರೋಲ್ ಹೊಡೆದೇ ಹೊಡುತ್ತೆ. ಯಾವ ಟ್ರ್ಯಾಕ್ಟ್ರ್ ಆದ್ರೂ ಸ್ವಲ್ಪ ರೋಲ್ ಹೊಡೆದೇ ಹೊಡುತ್ತೆ. ಅದಕ್ಕೋಸ್ಕರ ಏನೋ ನಮ್ಮ ತಂದೆ ಕರೆದಿದ್ರು, ಇವಾಗ ಏನಂತ ಗೊತ್ತಿಲ್ಲ ನನಗೂ, ಕೇಳ್ತೀನಿ ತಡೀರಿ. ಮಣ್ಣ ನೋಡಿ, ಮೈಸೊಪ್ಪು ಮರ ಅನ್ನಲ್ಲ, ಇದೇ ಇದು ಸೇಮ್ ಮಾವಿನಕಾಯಿ ಮರ ಥರ ಇರುತ್ತೆ. ಆ್ಯಕ್ಚುಲಿ ಇದು ಹೋಗೋದೆಲ್ಲ ಪ್ಲೇವುಡ್ಡಿಗೆ ಮತ್ತು ವುಡ್ಲ್ಯಾಂಡ್ ಚಪ್ಪಲಿ ಮಾಡ್ತಾರೆ ನೋಡಿ, ಅದಕ್ಕೋಸ್ಕರ ಹೋಗೋದಿದು. ನೋಡಿ ಈ ಹುಡುಗ ಅಸ್ಸಾಮವನು, ಫುಲ್ ಖುಷಿ ಇದ್ದಾನೆ ನಮ್ಮ ಟ್ರ್ಯಾಕ್ಟ್ರ್ ಹತ್ತೋದು ನೋಡಿ. ಫುಲ್ ಪವರ್ ಅಲ್ವ ನಮ್ಮ ಟ್ರ್ಯಾಕ್ಟ್ರ, ಅದಕ್ಕೋಸ್ಕರ. ಡ್ರೈ ಇದ್ದರೆ ಮಾತ್ರ ಎಲ್ಲೂ ನಿಲ್ಲಲ್ಲ, ರೋಲ್ ಹೊಡಿಯಲ್ಲ. ಸ್ವಲ್ಪ ಕಲ್ಲಿದ್ದರೆ ಒಂದು ಸ್ವಲ್ಪ ಹಿಡಿದು ಸಿಕ್ಕಿದ್ರೆ ಸ್ವಲ್ಪ ರೋಲ್ ಹೊಡಿಯುತ್ತೆ. ನಮ್ಮದೇ ಅಂತಲ್ಲ, ಎಲ್ಲರ ಟ್ರ್ಯಾಕ್ಟ್ರ್ ಹಂಗೆ ಸ್ವಲ್ಪ ರೋಲ್ ಹೊಡೆದೇ ಹೊಡಿಯುತ್ತೆ. ಇಲ್ಲಿಗೆ ನಾಲ್ಕೈದು ಟ್ರ್ಯಾಕ್ಟ್ರ್ ಬಂದಿದೆ, ಅವ್ರು ಯಾರೂ ಆಗಲ್ಲ ಅಂದವರು. ನಮ್ಮ ಟ್ರ್ಯಾಕ್ಟ್ರ್ ನಾವು ಒಪ್ಕೊಂಡಿದ್ದೀವಿ, ಒಂದು ವಾರದ ಕೆಲಸ ಅಲ್ವಾ, ಅದಕ್ಕೋಸ್ಕರ ಒಪ್ಕೊಂಡಿದ್ದೀವಿ. ಸಲಹೆ ಮಾತ್ರ ಒಳ್ಳೊಳ್ಳೆ ಸಲಹೆ ಕೊಡಿ, ಕಮೆಂಟ್ಸಲ್ಲಿ ಮಾ ಕಮೆಂಟ್ಸ್ ಮಾಡಿ ಸಲಹೆ ಕೊಡಿ. ನಮ್ಗೆ ಸಲಹೆ ತಗೊಳ್ತೀವಿ, ಸಣ್ಣವರಾದರೂ ಪರವಾಗಿಲ್ಲ, ದೊಡ್ಡವರಾದರೂ ಪರವಾಗಿಲ್ಲ. ಸಲಹೆ ನಮಗೇನಂತ ಅಹಂಕಾರ ಇಲ್ಲ ಗುರು. ಯಾರು ಸಲಹೆ ಕೊಟ್ಟರು ನಾವು ಯೂಸ್ ಮಾಡೇ ಮಾಡ್ತೀವಿ. ಒನ್ ಆಫ್ the best ಸಲಹೆ ಅಂದರೆ ನನಗೊಂದು ಕಮೆಂಟ್ ಲಾಸ್ಟ್ ವೀಡಿಯೋದಲ್ಲಿ ಒಂದು ಕಮೆಂಟ್ಸ್ ಓದಿದ್ದೆ, ಅದು ನಿಮಗೆ ತೋರಿಸ್ತೀನಿ, ಸ್ಕ್ರೀನ್ಶಾಟ್ ಇದೆ, ಅದು ಟ್ಯಾಗ್ ಮಾಡ್ತೀನಿ, ಶಾರ್ಟ್ ಔಟ್ ಕೊಡ್ತೀನಿ ಈಗ ನೋಡಿ.
ನೋಡಿ ನಮ್ಮ ಟ್ರ್ಯಾಕ್ಟರ್ ಹೆಂಗೆ ಹತ್ಕೊ ಬರ್ತಾ ಇದೆ ಅಂತ. ನಾಲ್ಕು ಟನ್ ಇದೆ. ಇದೇ ನಾಲ್ಕು ಟನ್ನು ಬೇರೆ ಟ್ರ್ಯಾಕ್ಟ್ರಿಗೆ ಹಾಕಿ ಹಿಂಗೆ ಹತ್ತಿಸ್ಕೊ ಬರ್ತಿದ್ರೆ ಇಂಜಿನ್ ಎದ್ಬಿಡೋದು ಫ್ರಂಟಿಂದ. ಅಂದರೆ ನಮ್ದು ಎದ್ದೊಳಲ್ಲ, ಎದ್ದೊಳುತ್ತೆ, ಲೈಟಾಗಿ ಎದ್ದೊಳುತ್ತೆ, ಆದರೆ ಫುಲ್ ಎದ್ದೊಳಲ್ಲ. ಯಾಕಂದರೆ ನೋಡಿ ಹೆಂಗೆ ಲೋಡ್ ಮಾಡ್ತಾರಂತ ಈ ಇದರಲ್ಲಿ ಹೋಲ್ ಹಾಕಿ ಪುಷ್ ಮಾಡ್ತಾರೆ. ಒಂದು ಸ್ವಲ್ಪ ಮಿಸ್ ಆದ್ರೂ ಕೈ ಮೇ ಮೈ ಕೈ ಮೇಲೆಲ್ಲ ಬಿದ್ದುಬಿಡುತ್ತೆ ಗುರು. ಬಿದ್ರೇನು ಕಮ್ಮಿ ಏಟಾಗಲ್ಲ, ಕಾಲೇ ಕೈ ಕಾಲೆಲ್ಲ ಮುರಿದೇ ಹೋಗುತ್ತೆ. ಒಂದು ಅಂದ ಅಂದಾಜು ಒಂದು ನೂರ ಅರವತ್ತಿಂದ ನೂರ ಎಪ್ಪತ್ತು ಕೆ ಜಿ ಇರ್ಬೋದಾ ಅಂತ ನೋಡಿ. ಕಮೆಂಟಲ್ಲಿ ಹೇಳಿ ಎಷ್ಟು ಕೆ ಜಿ ಇರ್ಬೋದಂತ, ನನಗೊಂದು ಅಷ್ಟು ಐಡಿಯಾ ಇಲ್ಲ. ಸೊ ನೋಡೋಣ ಯಾರ್ಯಾರು ಕರೆಕ್ಟಾಗಿ ಹೇಳ್ತೀರಂತ. ಕಮೆಂಟ್ ಮಾಡೋದು ಮರಿಬೇಡಿ. ಈಗ ನೋಡಿ ಇಲ್ಲೊಬ್ಬ ಲೋಡ್ ಮಾಡ್ತಾನೆ, ಅವನ ಕೈ ಮೇಲೆ ಹೆಂಗೆ ಕೆಳಗೆ ಬೀಳಿಸ್ಕೊತಾನೆ ನೋಡಿ, ಈ ವಿಡಿಯೋದಲ್ಲಿದೆ ನೋಡಿ. ನೋಡಿ ಈಗ ಎಲ್ಲರೂ ಸೇರಿ ಅವರು ಇಬ್ಬರಲ್ಲಿ ಹೆಗಲ ಮೇಲೆ ಎತ್ತು ಇಡ್ತಾರೆ, ಆದರೆ ಅವ್ರಿಗೆ ಬಾ ಭಾರ ತಡೆಯೋಕ್ಕಾಗಲ್ಲ. ಈಗ ನೋಡಿ ಎತ್ತು ಬಿಸಾಕ್ಬಿಡ್ತಾರೆ. ತೂಕ ಇರುತ್ತೆ ಗುರು. ನೋಡಿ ಈ ಪೀಸು ಮೈ ಕೈ ಮೇಲೆಲ್ಲ ಬಿದ್ದರೆ ಉಳಿಯುತ್ತಾ ಗುರು? ಮೂಳೆ ಮುರ್ಕೊಂಡು ಒಂದು ಕಮ್ಮಿ ಅಂದ್ರೆ ಒಂದು ಐದು ವರ್ಷ ಮೂಳೆ ಸೇರ್ತೀವ ಅಂತ. ಪಾಪ ಗುರು, ಕಷ್ಟ ಸುಮಾರು ಪಡ್ತಾರೆ ಟಿಂಬರ್ ಅವರು. ಇವ್ರಿಗೆ ರೆಸ್ಪೆಕ್ಟ್ ಮಾತ್ರ ಹಾಗೆ ಕೊಡ್ಬೇಕು ಪಾಪ. ನೋಡಿ ಹೆಂಗೆ ಗೊತ್ತಾರೆ ಮಾತ್ರ, ಶಕ್ತಿ ಮಾತ್ರ ಸುಮಾರು ಇರುತ್ತೆ ಇವರಿಗೆ, ಏನೇ ಹೇಳಿ. ಇದು ಲಾಸ್ಟ್ ಪೀಸು, ಇದು ಇದು ಹಾಕಿ ರೋಡಿಗೆ ಕಾಟಿಂಗ್ ಮಾಡ್ಕೊಂಡು ಹೋಗ್ತೀವಿ. ಎರಡೂವರೆ ಆಗಿದೆ. ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಬೆಳಿಗ್ಗೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, love you all, love you drivers, bye, see you soon.